Hello ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಫ್ರೈಡೇ ಬೆಳಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಕಂಪ್ಲೀಟ್ ಡೇ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಚಿತ್ರಾನ್ನ ಮಾಡ್ತಾ ಇದ್ದೀನಿ ಆ್ಯಂಡ್ ಮಧ್ಯಾಹ್ನಕ್ಕೆ ಬೆಂಡೆಕಾಯಿ ಗೊಜ್ಜು ರೀತಿಯಲ್ಲಿ ಮಾಡ್ತಾ ಇದ್ದೀನಿ. ಈಗ ಫಸ್ಟ್ ನಾನು ಚಿತ್ರಾನ್ನ ಮಾಡಿ ಆಮೇಲೆ ಪಾತ್ರೆ ತೊಳೆದು ಆಮೇಲೆ ನೆಕ್ಸ್ಟ್ ಸಾಂಬಾರಿಗೆ ನಾನು ರೆಡಿ ಮಾಡಿ ಒಂದು ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ. ರೀಸೆಂಟಾಗಿ ನಾನು ಕಾಮೆಂಟ್ಸನ್ನು ನೋಡ್ತಾ ಇದ್ದೀನಿ, ನೀವು ಹೇಗೆ ವೆಯ್ಟ್ ಲಾಸ್ ಮಾಡಿದ್ರಿ ಅಂತ ಹೇಳಿ ಅಂತಂದ್ಬಿಟ್ಟು. ನಾನು ಖಂಡಿತ ಅಪ್ಡೇಟ್ ಮಾಡ್ತೀನಿ. ನಾನೇನು ವೆಯ್ಟ್ ಲಾಸ್ ಮಾಡಿದ್ದು ಏನೂ ನಾನು ಮಾಡಲಿಲ್ಲ. ಯೂಶ್ವಲಿ ನಾರ್ಮಲಾಗಿ ಫುಡ್ ತಿಂತಿದ್ದೆ, ಬಟ್ ಅದರ ಆಚೆ ಊಟಗಳನ್ನ ಕಟ್ ಮಾಡ್ತಿದ್ದೆ ಅಷ್ಟೇನೆ. ಇತ್ತೀಚೆಗೆ ಆಲ್ಮೋಸ್ಟ್ 1 ಮಂತಿಂದ ಅಂತೂ ಝೀರೋ, ನಾನು ಆಚೆ ಏನು ತಿಂತಾನೇ ಇಲ್ಲ. ಅಪರೂಪ ಯಾವಾಗಲಾದರೂ ತಿಂತಿದ್ದೆ ಅಷ್ಟೇನೆ. ಅದು ಬಿಟ್ಟರೆ ಜಂಕ್ ಫುಡ್ಸ್ ಆಗಿರ್ಬೋದು, ಈ ಪಪ್ಸ್ ಅಂತೆ, ಚಿಪ್ಸ್ ಅಂತೆ, ಈ ರೀತಿ ಎಲ್ಲ ಮುಂಚೆ ಜಾಸ್ತಿ ತಿಂತಿದ್ದೆ. ಈಗ ಕಂಪ್ಲೀಟಾಗಿ ನೋ ನೋ ಆಗಿಬಿಟ್ಟಿದೆ ಅದು. ಮನೆಯಲ್ಲಿ ಏನು ಊಟ ಇದೆಯೋ ಅದನ್ನು ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ದೆ, ಸುಮ್ಮನೆ ಇದ್ದೆ. ಅದು ನನಗೆ ಯಾಕೋ ಸ್ಯಾಟಿಸ್ಫೈ ಆಗ್ತಾಯಿಲ್ಲ. ಒಂದು ಪರ್ಫೆಕ್ಟ್ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ. ಆ್ಯಂಡ್ ನಿಮ್ಗೆ ಹೇಗೆ ಅನಿಸುತ್ತೆ ಅಂತಂದ್ಬಿಟ್ಟು ನನಗೆ ಕಾಮೆಂಟ್ ಮಾಡಿ, ಸೊ that ನಾನು ಏನಾದರೂ ಒಂದು ನನಗೇನಂದರೆ ಡೆಡಿಕೇಟ್ ಮಾಡೋಕ್ಕಾಗ್ತಾಯಿಲ್ಲ. ನನಗೆ ಈ ಕೆಲಸ ಎಲ್ಲ ಮಾಡಿ ನಂಗೆ ಟಯರ್ಡ್ ಆಗಿರುತ್ತೆ, ಇದಕ್ಕೆ ಅಂತ ಸಪ್ರೇಟಾಗಿ ಒಂದು ಟೈಮ್ ಕೊಡೋಕ್ಕಾಗ್ತಾಯಿಲ್ಲ. ಇನ್ನು ಯಾರು ಮಾಡ್ತಾರೆ ಅನ್ನೋದು ಒಂದು ಕೇರ್ಲೆಸ್ನೆಸ್ ಥರ ಆಗಿಬಿಟ್ಟಿದೆ. ಸೊ that ಒಂದು perfect weight loss coach under ಹೋದಾಗ ನಮಗೆ ಹೆಲ್ಪ್ ಆಗುತ್ತೆ ಅಂತಂದ್ಬಿಟ್ಟು ಯೋಚನೆ ಮಾಡಿದ್ದೀನಿ. ಫೈನಲೈಸ್ ಕೂಡ ಮಾಡಿದ್ದೀನಿ ಅದನ್ನು. ನಾನು ಯಾವುದಾದ್ರೂ ಒಂದು ಕೋರ್ಸ್ ರೀತಿಯಲ್ಲಿ ಇಷ್ಟು ಒಂದು ತಿಂಗಳು ಅಥವಾ 2 ತಿಂಗಳು ಒಂದು ಸತಿ ಅದಕ್ಕೆ ಅಡಿಕ್ಟ್ ಆಗಿಬಿಟ್ರೆ ನಾವು ಹೆಂಗೋ ಮ್ಯಾನೇಜ್ ಮಾಡ್ಕೋಬೋದು ಅಂಥೇಳಿ ಸೇರ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಆ್ಯಂಡ್ ಒಂದು ಪರ್ಫೆಕ್ಟ್ ಪ್ಲೇಸು ಕೂಡ ಹುಡ್ಕಿದ್ದೀನಿ. ಆ್ಯಂಡ್ ನೋಡೋಣ, ನಾನೆಲ್ಲ ಫಾಲೋ ಮಾಡಿದರೆ ನನಗೆ ಕಂಪ್ಲೀಟಾಗಿ ನಾನು ಏನಾದರೂ ಅದಕ್ಕೆ ಜಾಯಿನ್ ಆಗಿದ್ದರೆ ನಾನು ಖಂಡಿತ ಕೋರ್ಸ್ ಡೀಟೇಲ್ ಕೊಟ್ಟಿಲ್ಲ ಅಂತಂದ್ರೂ ಕೂಡ, because ಇದಿರ ಯಾವುದೇ ರೀತಿಯಾದ ಒಂದು ಕೊಲ್ಯಾಬ್ರೇಷನ್ ಆ ಥರ ಏನೂ ಇರಲ್ವಲ್ಲ. ಸೊ that ನಾನು ಪರ್ಸ್ನಲ್ ಆಗಿ ಸೇರ್ಕೊಳ್ಳೋದ್ರಿಂದ ನಾನು ಅವ್ರ ಡೀಟೇಲ್ಸ್ ಕೊಟ್ಟಿಲ್ಲ ಅಂತಂದರೂ ಕೂಡ ನಾನು ಏನು ಫಾಲೋ ಮಾಡ್ತೀನೋ ಅದನ್ನು ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. Let's start the video.
ನಮ್ಮ ಮನೇಲಿ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲರಿಗೂ ಅವ್ರವ್ರದ್ದೇ ಆದಂಥ ರೂಲ್ಸ್ ಇರುತ್ತೆ, ಅಂತಂದರೆ ಅವ್ರವ್ರದ್ದೇ ಕೆಲಸಗಳಿರುತ್ತೆ, ಅವ್ರವ್ರು ಅದನ್ನು ಮುಗಿಸ್ಕೋಬೇಕಾಗುತ್ತೆ. ಈ ರೀತಿ ನಮ್ಮ ಮನೇಲಿ ವರ್ಕ್ ಆಗೋದು. 10ರಿಂದ 11 ಗಂಟೆ ಟೈಮಲ್ಲಿ ನನ್ನ ಕೆಲಸ ಎಲ್ಲ ಮುಗ್ದುಬಿಟ್ಟಿರುತ್ತೆ. ಅದಾದಮೇಲೆ ಸಂಜೆ ತನಕ ನಾನು ಫ್ರೀ ಆಗಿರ್ಬೋದು. ನನಗೆ ಅದು ತುಂಬ ಹೆಲ್ಪ್ ಆಗುತ್ತೆ. ಆಚೆ ಎಲ್ಲ ಹೋಗೋಕ್ಕೆಲ್ಲ ಕರೆಕ್ಟಾಗಿರುತ್ತೆ. ಅಥವಾ ಏನಾದರೂ ವೀಡಿಯೋ ಶೂಟ್ ಏನಾದರೂ ಏನೇ ಇರಿದ್ರೂ ಕೂಡ ನಂಗೆ ಆರಾಮಾಗಿ ಫಿಕ್ಸ್ಡಾಗಿ ಈ ಟೈಮಲ್ಲಿ ನಾನು ಫ್ರೀ ಇರ್ತೀನಿ ಅಂತ ನಂಗೆ ಗೊತ್ತು. ಹಬ್ಬ ಹರಿದಿನದಲ್ಲಿ that is different, ಅದು ಬೇರೆ ಥರ ಇರುತ್ತೆ. ಕೆಲವೊಂದು ಸತಿ ಕೆಲಸ ಜಾಸ್ತಿ ಇದ್ದಾಗ ಅದನ್ನು ಮ್ಯಾನೇಜ್ ಮಾಡ್ಕೋಬೋದು. ಅದು ಬಿಟ್ಟರೆ ನನಗೆ ಫ್ರೀಯಾಗೇ ಇರುತ್ತೆ. ಶುಕಿನ ನೋಡ್ಕೊಳ್ಳೋದು ಆ ಟೈಮಲ್ಲಿ ಶುಕಿಗೆ ಮಲಗಿಸಿ, ತಿನ್ನಿಸಿ, ಸ್ನಾನ ಮಾಡಿಸಿ, ಈ ರುಟೀನ್ ಸರಿ ಹೋಗುತ್ತೆ ನನಗೆ.
Good morning.
Good morning. ಚಾಮಿ ಮಕ್ಕ ನೋಡ್ಕಂದ ನಮಸ್ತೆ ಮಾಡು. ಆ್ಯಕ್ಟಿಂಗ್. Good morning. ಏನು ಇವತ್ತು ಬೇಬಿನೇ ಎತ್ತಿ ಬಂದ್ಬಿಟ್ಟಿದ್ಯಾ? ಕಾಕ ಬರ್ತೈತಾ? ನಡಿ.
ನನಗೆ ಮುಂಚೆಯಿಂದನೂ ಅಷ್ಟೇ, ಸ್ಕೂಲ್ ಡೇಸಿಂದ ಕಾಲೇಜಲ್ಲೂ ಕೂಡ ಅಷ್ಟೇ, ನಾನು ಸಿಕ್ಕಾಪಟ್ಟೆ ಮಾರ್ನಿಂಗ್ ಪರ್ಸನ್ ಅಂತ ಹೇಳ್ಬೋದು. ನನಗೆ ಬೆಳಗ್ಗೆನೇ ಎದ್ದೇಳಬೇಕು, ಬೆಳಗ್ಗೆನೇ ನನ್ನ ಕೆಲಸ ಎಲ್ಲ ಮುಗಿಬೇಕು, ಎಲ್ಲನೂ ಕೂಡ ಬೆಳಗ್ಗೆನೇ ಆಗ್ಬಿಡ್ಬೇಕು ನನಗೆ. ಆ ರೀತಿ ನನಗೆ ಮುಂಚೆಯಿಂದ ಅಭ್ಯಾಸ. ಬಟ್ ಆದರೆ ನಮ್ಮ ಮನೇಲಿ, ನಮ್ಮ ಮಮ್ಮಿ ಮನೇಲಿ ಹಂಗಲ್ಲ. ಅವು ಒಬ್ಬೊಬ್ರಿಗೆ ಹೆಂಗೆ ಹೆಂಗೆ ಬೇಕೋ ಹಂಗೆ ಹಂಗಿದ್ವಿ ನಾವು. ನಾನು ಬೇಗ ಎದ್ದೇಳ್ತಿದ್ದೆ, ಎಲ್ಲರಿಗೂ ಟಾರ್ಚರ್ <laughs> ಮಾಡ್ತಿದ್ದೆ, ಎದ್ದೇಳಿ ಎದ್ದೇಳಿ ಅಂತ ಹೇಳ್ಬಿಟ್ಟು. ಅವ್ರು ಇವಾಗಲೂ ನಾನು ಹೋಗಿ ಎಬ್ಬರಿಸಿದಾಗ ಬೈತಾ ಇರ್ತಾರೆ, ನಿನಗೆ ಎದ್ದಿದ್ಯಾ, ಸೈಲೆಂಟಾಗಿರು, ನಮ್ಮನ್ನೇ ಎಬ್ಬರಿಸ್ಬೇಡ ಅಂತಂದ್ಬಿಟ್ಟು. ಒಬ್ಬೊಬ್ರಿಗೆ ಒಂದೊಂದು ಥರ ಅಭ್ಯಾಸ ಇರುತ್ತೆ. ಆ್ಯಂಡ್ ಒಬ್ಬೊಬ್ರಿಗೆ ಒಂದೊಂದು, ನಾವು ಅಕ್ಕ ತಂಗಿರಾದರೂ ಕೂಡ ಅವಳೇ ಡಿಫ್ರೆಂಟ್, ನಾನೇ ಡಿಫ್ರೆಂಟ್, ಎಲ್ಲರೂ ಡಿಫ್ರೆಂಟ್. ಬಟ್ ಆದರೆ ಇಲ್ಲಿ ಬಂದಮೇಲೆ ನನಗೆ ಪರ್ಫೆಕ್ಟ್ ಅನಿಸುತ್ತೆ. ನಾನು ಬೆಳಗ್ಗೆ ಎದ್ದೇಳ್ತೀನಿ, ಎಲ್ಲರೂ ಬೆಳಗ್ಗೆ ಎದ್ದಿರ್ತಾರಲ್ವ, ಸೊ that ನನಗೇನು ಪ್ರಾಬ್ಲಮ್ ಆಗ್ತಾಯಿಲ್ಲ ಇಲ್ಲಿ. ನನ್ನ ಕೆಲಸಗಳೆಲ್ಲ ಮುಗಿಸ್ಕೊಳ್ಳೋಕ್ಕೆ ನಂಗೆ ಆರಾಮಾಗಿರುತ್ತೆ. ಹೇಮಂತ್ ಅವ್ರನ್ನ ಶೂಟ್ ಮಾಡು ಅಂತಂದರೆ ನಾನೇ ಕಾಣಿಸ್ತಾ ಇಲ್ಲ, ಆ ಥರ ಶೂಟ್ ಮಾಡಿದ್ದಾರೆ. ನನಗೆ ನಗು ಬಂತು ಈ ಕ್ಲಿಪ್ಪಿಂಗನ್ನು ನೋಡಿ. ಬಟ್ ಆದರೆ ಹೇಳದ್ನಲ್ಲ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡಿಕೊಂಡು ಇರಬೇಕು ಅಷ್ಟೇನೆ. ಆ್ಯಂಡ್ ಬ್ರೇಕ್ಫಾಸ್ಟ್ಗೆ ಚಿತ್ರಾನ್ನ ಮಾಡಿದ್ದೆ, ಆ್ಯಂಡ್ ಅಡುಗೆಗೆ ಬೆಂಡೆಕಾಯಿ ಸಾರು ಮಾಡ್ತಿದ್ದೆ, ಅದನ್ನೇ ರೆಡಿ ಮಾಡ್ಕೋತಿದ್ದೆ ನಾನು.
ಯಾರ್ದದ್ ಲಂಗ ಬ್ಲೌಸು ನೋಡ್ಸಿಲ್ಲಿ ಎಲ್ಲ ಹೆಂಗಿದೆ ತೋರ್ಸ್ಬಲ್ಲಿ ಈ ಕಡೆ. ಚಿಟ್ಟು ಪುಟ್ಟ ಬಾ ಈ ಕಡೆ ನೋಡೋಣ ಬಾ. ಇಲ್ಲೊಂದ್ ಸ್ವಲ್ಪ ಟಕ್ಕಿಡಿಸ್ಬೇಕು ಇಲ್ಲಿ ಕೆಳಗ. ಅಮ್ಮ ಬೇಬಿ ಇದ್ದಾಗ ಮನೆ ತಕೊಂಡಿದ್ದಿದ್ದು ಹಂಗ ಬುಜು ಏನೆಲ್ಲ ಎಲ್ಲ ಬಿಚ್ಚಿ ಹೋಗು. ಈ ರೇಷ್ಮೆ ಲಂಗ ಬ್ಲೌಸ್ ಬಂದು ನಾನು ಚಿಕ್ಕವಳಿರ್ಬೇಕಾದ್ರೆ ಹೊಲ್ಸಿದ ಲಂಗ ಬ್ಲೌಸ್ ಇದು. ಬಟ್ ಇದರ ಬ್ಲೌಸ್ ಕಿತ್ತೋಗ್ಬಿಟ್ಟು ಇವಾಗ ಬ್ಲೌಸ್ ಇಲ್ಲ. ಇದೇ ಸೇಮ್ ಕಲರಿನ ಬ್ಲೌಸ್ ತಂದು, ಪೀಸ್ ತಂದು, ನಾನು ಹೆಂಗೆ ಬ್ಲೌಸ್ ಹೊಲ್ದಿದ್ಯೋ ಅದೇ ಥರ ಹೊಲ್ಸಿ ಶುಕಿನ ನನ್ನ ಜೊತೆ, ಅಂದರೆ ನಾನು ಚಿಕ್ಕವಳಿರೋ ಫೋಟೋ ಜೊತೆ ಮ್ಯಾಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇದಕ್ಕೆ ಬ್ಲೌಸ್ ಒಂದು ತಂದಬೇಕು. ತಂದಾಗ ನಾನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಇದೊಂದು ಬ್ಯೂಟಿಫುಲ್ ಮೆಮರಿ ಇದು ನನಗೆ. ನಮ್ಮ ಮಮ್ಮಿ ಬಟ್ಟೆ ಇಲ್ಲ, ಇದೊಂದು ಲಂಗ ಬ್ಲೌಸ್ ಇದೆ ನಂದು ಚಿಕ್ಕವಳಿಂದು. ಅದು ಬಿಟ್ಟರೆ ಒಂದು sweater, frock type of sweater ಕೂಡ ಇದೆ. ಅದರಲ್ಲಿ ಶುಕಿ ಹತ್ರ ಇಟ್ಟಿದ್ದೀನಿ, ಯಾವಾಗಲಾದರೂ ಹಾಕೋಣ. ಇದೆಲ್ಲ ಒಂಥರ ಬ್ಯೂಟಿಫುಲ್ ಮೆಮೊರೀಸ್ ನಂದು. ದೀಪದು ರಶ್ಮಿದು ಯಾವ ಬಟ್ಟೆಗಳು ಇಲ್ಲ, ನಂದು ಮಾತ್ರ ಇರೋದು. ಹಾಗಾಗಿ ಅವ್ರು ಹೊಟ್ಟೆ ಕಿಚ್ಚು ಪಡ್ತಾ ಇರ್ತಾರೆ. ಬಟ್ ಅದು
ಅಮ್ಮ ಮೆಟ್ಲತ್ರ ಹೋಗ್ಬೇಡೆ ಆಗೈತಂತೆ.
ನಾನು ಹೋಗ್ಬೇಕು, ನನ್ನ ಫೋನ್ ಎತ್ಕೊಡಮ್ಮ.
ಹೆಂಗೈತೆ?
ಯಾರದು? ಬೆಳಕು ಬೀಳ್ತೈತೆ ಇಲ್ಲ.
ಅದು ಹಳೆ ಫ್ರೇಮ್ ಇದು, ಮಾಮ ಫೋಟೋ ಇತ್ತು ನೋಡು.
ಕಿತ್ತಾಕ್ಬಿಟ್ರ ಅದ್ನ?
ಆ ಜಾಗಕ್ಕ ನಮ್ ಸಿಂಗಲ್ ಫೋಟೋ ಇತ್ತಲ್ಲೇ, ಅದು ಬೆಡ್ಡಿಂದ ಇತ್ತಲ್ಲ,
ಅದು ಚೆನ್ನಾಗೇ ಇತ್ತ.
ಚೆನ್ನಾಗೇ ಇತ್ತು. ಬಟ್ ಆದ್ರೆ ಮದ್ವೆ ಆದ್ಮೇಲೆ ಚೇಂಜ್ ಮಾಡ್ಬೇಕು.
ಏನ್ ಸಿಂಗರ್ ಹೀರೋ ತರ ಹಾಕ್ಬಿಟ್ಟವ.
ಅದೇ ನಾವ್ ಯಾವಾಗ ನೋಡ್ಕೊಂಡಿರೋದು ಅದನ್ನ ಅಂದ್ಬಿಟ್ಟು ಚೇಂಜ್ ಮಾಡಾಕ್ತೆ. ಚೆನ್ನಾಗಿಲ್ಲಮ್ಮ?
ಸೂಪರ್ ಅದ.
ಮುದ್ದು ಲಂಗ ಜಾಕೆಟ್ ಹಾಕೊಂಡ್ಬಿಟ್ಟವಳೆ ಇವತ್ತು.
ಏನೇ ಬೇಕಮ್ಮ ನಿಂಗ?
ಹಾ, ನಂಗೆ ಐಸ್ ಕ್ರೀಮ್ ಒಂದ್ ಕೇಕ್.
ಚಾಕ್ಲೇಟ್ ಒಂದು, ಐಸ್ ಕ್ರೀಮ್ ಒಂದು ಎಲ್ಲ ತರ್ತೀನಿ.
ಚೆನ್ನಾಗಾಯ್ತಲ್ಲ?
ಅದ್ ನಂಗೆ ತೆಗ್ದು ಕೊಟ್ಟಿರೋದಕ್ಕ.
ಸುಮ್ಮನೆ ಯಾಕೆ ಇವಾಗ ಫ್ರೇಮ್ ಒಂದ್ 2,000 ವೇಸ್ಟ್.
ನಂತರ ಯಾರಾದರೂ ಮನೇಲಿ ಮಾಡ್ಕೋತಿದ್ದೀರಾ ಅಥವಾ ಮಾಡಿಕೊಂಡು ನಿಮಗೂ ಎಡವಟ್ಟಾಗಿದೆಯಾ ಅಂತಲೂ ಕೂಡ ನನಗೆ ಕಾಮೆಂಟಲ್ಲಿ ಹೇಳಿ. ನಾನು ಯೂಶ್ವಲಿ ನನ್ನ ಮದುವೆ ಟೈಮಲ್ಲಾಗಿರ್ಬೋದು, ಮದುವೆ ಟೈಮಿಂದನೇ ಮೇಜರಾಗಿ ನಾವು ಮನೇಲೇ ಸ್ಕಿನ್ ಕೇರ್ಸನ್ನ ಮಾಡ್ಕೊಳ್ಳೋ ಅಭ್ಯಾಸ ಮಾಡ್ಕೊಂಡಿದ್ದು.
ಇದು ಪೋರ್ಸ್ ಎಲ್ಲ ಓಪನ್ ಆಗಿರುತ್ತೆ. ಆವಾಗ ನಾವು ನೀಟಾಗಿ ಸ್ಟೀಮ್ ಕೊಟ್ಟು ಹಾಗೆ
ಈ blackheads, whiteheads, facials ಎಲ್ಲನೂ ಕೂಡ ನಾವೇ ಮಾಡ್ಕೋತೀವಿ. ನನ್ನ ಮದುವೆಲೂ ಕೂಡ ನಂಬ್ತಿರೋ ಬಿಡ್ತಿರೋ, ನಾನು ಯಾವುದೇ ರೀತಿಯಾದಂಥ ಸಲೂನ್ಗೆ ಹೋಗಿರಲಿಲ್ಲ. ನಾಮಕರಣದಲ್ಲಿ ಮಾತ್ರ ನನಗೆ ಬಾಣಂತನದಲ್ಲಿ ಬೋರ್ ಆಗಿಬಿಟ್ಟಿತ್ತು, ಸರಿ ಒಂದು ಫ್ರೆಶ್ ಥರ ಇರುತ್ತೆ ಅಂತಂದ್ಬಿಟ್ಟು ಸಲೂನ್ಗೆ ಹೋಗಿ ಮಾಡಿಸ್ಕೊಂಡಿದ್ದಷ್ಟೇ. ಬಟ್ ಆದರೆ ನಾನು ಎಡವಿರೋದಂದರೆ ಇದೇ ಫಾರ್ the first time ಅಂತ ಅನಿಸುತ್ತೆ. ನನಗೆ ಬೆಳಕಲ್ಲಿ ಅದು ಬ್ಲ್ಯಾಕ್ ಹೆಡ್ಸ್ ತೆಗಿಬೇಕಾದ್ರೆ ನನಗೆ ಚೆನ್ನಾಗಿ ಈಸಿಯಾಗಿ ಬರ್ತಿತ್ತು. ಸೊ that ನನ್ನ ಸ್ಕಿನ್ ಸೆನ್ಸಿಟಿವ್ ಅನ್ನೋದು ಸೆನ್ಸ್ ನನ್ನ ತಲೆಯಲ್ಲಿ ಇರಲಿಲ್ಲ. ಸೊ that ಜಾಸ್ತಿ ಜೋರಾಗಿ ಹಾಕಿ ಕಿತ್ತಾಕ್ಬಿಟ್ಟಿದ್ದೆ. ಹಂಗಾಗಿ ಸ್ವಲ್ಪ ಗಾಯ ಆಯಿತು. ನಂಗೆ ತುಂಬ ಬೇಜಾರಾಯಿತು ಆ್ಯಕ್ಚುಲಿ ಆ ಗಾಯ ನೋಡಿ. ನಂಗೆ ಇದು ಬೇಕಾಗಿತ್ತಾ ಅಂತಂದ್ಬಿಟ್ಟು ಅನ್ನಿಸ್ತು. ನಂಗೆ ಎಲ್ಲರೂ ಕೂಡ ಬೈದರು. That's okay, ಪರವಾಗಿಲ್ಲ. ಇದನ್ನು ತಲೆಯಲ್ಲಿಟ್ಕೊಂಡು ಕೆಲಸ ಮಾಡಿದ್ರೆ ಕರೆಕ್ಟಾಗಿರುತ್ತೆ.
ಸೊ ಗೈಸ್, ಈಗ ನಾನು ಆಲ್ಮೋಸ್ಟ್ ಎಲ್ಲನೂ ಕೂಡ 80% ತನಕನೂ ಕ್ಲೀನ್ ಮಾಡಿದ್ದೀನಿ. ಬ್ಲ್ಯಾಕ್ ಹೆಡ್ಸ್ ಎಲ್ಲನೂ ನೀಟಾಗಿ ಬಂದ್ಬಿಡ್ತು. ನಂಗೆ ಯೂಶ್ವಲಿ ಬ್ಲ್ಯಾಕ್ ಹೆಡ್ಸ್ ಜಾಸ್ತಿ ಇಲ್ಲ, ವೈಟ್ ಹೆಡ್ಸೇ ಜಾಸ್ತಿ ಇರೋದು. ಅದನ್ನು ಶುಗರ್ ಕಂಟ್ರೋಲ್ ಮಾಡಿದ್ರೆ ಕಂಪ್ಲೀಟಾಗಿ ಹೋಗುತ್ತೆ. ಬಟ್ ಆದರೆ ಅದು ಸಾಧ್ಯ ಇಲ್ಲದೆ ಇರೋ ಮಾತು. ಕಾಫಿ ಟೀನ ಸ್ಟಾಪ್ ಮಾಡೋಕ್ಕೆ ಸ್ವಲ್ಪ ಕಷ್ಟ. ಹಾಗಾಗಿ ಆ್ಯಂಡ್ ಇದರಲ್ಲಿ ಮೇಜರ್ ಏನಂತಂದರೆ, ತುಂಬ ಸಿಕ್ಕಾಪಟ್ಟೆ ಸೆನ್ಸಿಟಿವ್ ಸ್ಕಿನ್ ಇರೋರು ಹುಷಾರಾಗಿ ಸ್ಟೀಮನ್ನು ತೊಗೋಬೇಕು. ಸ್ಟೀಮ್ ತಗೋತಾ ತಗೋತಾ ಫಸ್ಟ್ ಲೇಯರ್ ಆಫ್ ಸ್ಕಿನ್ ಸ್ವಲ್ಪ ಪೀಲಿಂಗ್ ಥರ ಫೀಲ್ ಆಗುತ್ತೆ. ನನಗೆ ಸಿಕ್ಕಾಪಟ್ಟೆ ಹೈಪು ಸೆನ್ಸಿಟಿವ್ ಸ್ಕಿನ್ ಇರೋದ್ರಿಂದ ಪ್ರತಿ ಸತಿ ನಾನು ಸ್ಟೀಮ್ ಮಾಡಿದಾಗೂ ಅಲ್ಲಲ್ಲಲ್ಲಲ್ಲಿ ಒಂದೊಂದು ಸ್ಪಾಟಲ್ಲಿ ಹಿಂಗೆ ಪೀಲಿಂಗ್ ಥರ ಆಗುತ್ತೆ. ಹುಷಾರಾಗಿ, ತುಂಬ ಸೆನ್ಸಿಟಿವ್ ಇರೋರು ಹುಷಾರಾಗಿ ಮಾಡಿ. ಆರ್ ಎಲ್ಸ್ ಇದು ಸೂಪರ್ ಡೂಪರ್ ಐಡಿಯಾ, ಮನೇಲೇ ನಾವು ಮಾಡ್ಕೋಬೇಕು ಅಂತಂದರೆ ನಾವು ಬ್ಲ್ಯಾಕ್ ಹೆಡ್ ರೀಸೆಂಟಾಗಿ ಒಂದು ರೀಲನ್ನು ಅಪ್ಲೋಡ್ ಮಾಡಿದ್ದೆ, black heads and facial tool ಅದು. ಅದನ್ನು ಬಳಸೋದ್ರಿಂದ ನಮಗೆ ದಿನನಿತ್ಯ ಬಳಸೋದ್ರಿಂದ ನಮಗೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಬರೋದನ್ನು ಕಡಿಮೆ ಮಾಡಬಹುದು, ಬಟ್ ಆದರೆ ಇನ್ನಿಂದ ಒಳಗಡೆಯಿಂದ ಅದು ಕಡಿಮೆ ಮಾಡೋಕ್ಕಾಗಲ್ಲ, ಓಕೆನಾ? ಮೇಲೆ ಬಂದಿರೋದನ್ನ ಉದುರೋ ರೀತಿ ಮಾಡ್ಬೋದು ಅಷ್ಟೇ. ಆ್ಯಂಡ್ ನಾವು ಆಗಾಗ ಈ ರೀತಿ ಸ್ಟೀಮರಿಂದ ಒಂದು ಸ್ಟೀಮರ್ ತೊಗೊಬಿಡಿ ಬೆಟರು. ಒಂದು ಸ್ಟೀಮಿಂದ ಸ್ಟೀಮ್ ತೊಗೊಂಡು ಚೆನ್ನಾಗಿ ಈ ರೀತಿ ಏನಪ್ಪ black heads white heads remove ಮಾಡುವಂಥ ಟೂಲ್ಸ್ ಬರುತ್ತೆ. ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲಾದರೂ ಚೆಕ್ ಮಾಡಿ ಇರುತ್ತೆ. ನಿಮ್ಗೆ ಯಾವ್ದು ಅಫೋರ್ಡ್ ಅನಿಸುತ್ತೋ ಅದನ್ನು ತೊಗೊಳ್ಳಿ. ಚೆನ್ನಾಗಿ ಸ್ಟೀಮ್ ಮಾಡಿ ಒಂದು 2-3 ಸತಿ ಸ್ಟೀಮ್ ಮಾಡಿಬಿಟ್ಟು ನೀಟಾಗಿ ನಿಮ್ಗೆ ಎಷ್ಟು ಪ್ರೆಷರ್ ತಡ್ಕೊಳಕ್ಕಾಗುತ್ತೋ ಅಷ್ಟನ್ನು ನೀಟಾಗಿ ಹಿಂಗೆ ಕಿತ್ಕೋತಾ ಬಂದರೆ ನೀಟಾಗಿ ಬಂದುಬಿಡತ್ತೆ. ನಂಗೆ ಸ್ವಲ್ಪ ಇದು ಉರಿತಾ ಇದೆ, ಇಲ್ಲಿ ಒಂದು ಸ್ವಲ್ಪ ಪೀಲ್ ಆಗಿದೆ ಸ್ಕಿನ್ನು. ಒಳಗಡೆ ನನ್ಗೆ ಕಾಣಿಸ್ತಿದೆ ಇಲ್ಲಿ ತಣಮಿಣ ತಣಮಿಣ ಅಂತ ಒಂದು ಸ್ವಲ್ಪ ಬರ್ನ್ ಆಗ್ತಿದೆ. ಆ ಪೋರ್ಸ್ ಎಲ್ಲ ಓಪನ್ ಆಗಿರುತ್ತಲ್ಲ, ಸೊ that ಯಾವುದಾದ್ರೂ ಟೋನರ್ ಇಲ್ಲ ಅಂತಂದರೆ you can go with rose water, ಅದೇನು ಪ್ರಾಬ್ಲಮ್ ಇಲ್ಲ. ಯಾವುದಾದ್ರೂ ಒಂದು ಕಾಟನ್ ಪ್ಯಾಡ್ ಏನಾದರೂ, ಕಾಟನ್ ಬಾಲ್ ಏನಾದರೂ ತೊಗೊಂಡು ಈ ರೀತಿ ಡ್ಯಾಬ್ ಮಾಡ್ಕೊಳ್ಳಿ. ಸೊ that ಇದು ಟೋನರ್ ರೀತಿ ವರ್ಕ್ ಆಗುತ್ತೆ. ಟೋನರ್ ಏನಕ್ಕೆ ಬಳಸ್ತೀವಿ ಅಂತಂದರೆ ನಾವು ಸ್ಟೀಮ್ ಕೊಟ್ಟಾಗ ಉರಿತದೆ, ಸ್ಟೀಮ್ ಕೊಟ್ಟಾಗ ಪೋರ್ಸ್ ಎಲ್ಲ ಓಪನ್ ಆಗಿರುತ್ತೆ, ಓಕೆ. ಆಗ ಈ ಟೋನರ್ನ ಬಳಸೋದ್ರಿಂದ ನಮಗೆ ಪೋರ್ಸ್ ಎಲ್ಲನೂ ಕ್ಲೋಸ್ ಆಗ್ತಾ ಬರುತ್ತೆ. ಕ್ಲೋಸ್ ಆದಾಗ ಡರ್ಟ್ ಹೋಗೋಕ್ಕೆ ಚಾನ್ಸ್ ಇರಲ್ಲ. ನಾವು ಓಪನ್ ಆಗೇನೆ ಬಿಟ್ಟರೆ ಡರ್ಟ್ ಹೋಗಿ ಕೂತ್ಕೊಳ್ಳುತ್ತೆ, ಮತ್ತೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಗುಳ್ಳೆ ಅದು ಇದು ಪ್ರಾಬ್ಲಮ್ಗಳೆಲ್ಲ ಶುರುವಾಗುತ್ತೆ. ಅದು ಒಂದೇ ಕಾರಣಕ್ಕೆ ಇದರಿಂದ ನೋಡ್ಬೋದು ಎಷ್ಟು ಗಲೀಜು ಬರುತ್ತೆ ಅಂತ ಹೇಳಿ. ನೋಡೋಕ್ಕೆ ಇಲ್ಲಿ ಕ್ಲೀನಾಗಿರುತ್ತೆ, ಬಟ್ ಆದರೆ ಒಳಗಡೆಯಿಂದ ನಾವು ಹೇಗೆ ಸ್ಕಿನ್ನನ್ನು ಟ್ರೀಟ್ ಮಾಡ್ತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸ್ವಲ್ಪ ಉರಿತದೆ ಇದು, ಅದೇ ಅದು ಕೇರ್ಫುಲ್ಲಾಗಿ ಮಾಡಿ. ಸೂಪರ್ ಸೆನ್ಸಿಟಿವ್ ಸ್ಕಿನ್ ಇರೋರು ಹುಷಾರಾಗಿ ಸ್ಟೀಮ್ ಮಾಡಿ. ಹಿಂಗೆ ಪೀಲ್ ಮಾಡಬೇಕಾದ್ರೆ ಬ್ಲ್ಯಾಕ್ ಹೆಡ್ ಟೂಲನ್ನು ಬಳಸಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಮಾಡಿ. ಈಗ ರಿಮೂವ್ ಮಾಡಿ ಸ್ವಲ್ಪ ಅದು ನೋವು ಆಗ್ತಿದೆ ನನಗೆ, ಅದು ಬೇರೆ ಚರ್ಮ ಕಿತ್ತೋಗ್ಬಿಟ್ಟಿರೋದ್ರಿಂದ ಸ್ವಲ್ಪ ಉರಿತಿದೆ ನನಗೆ. ಕಟಿಂಗ್ ಮಾಡಿಸ್ಕೊಂಬರೋಣ ಅಂತ ಕರ್ಕೊಂಬಂದ್ರೆ ಸಲೂನ್ ಹೊಸದು ಓಪನ್ ಆಗಿದ್ರೆ ಇಲ್ಲಿ ಕರ್ಕೊಂಬಂದವ್ರೆ. ಬಾ ಬೇಗ.
ಏನಾಗಲ್ಲ, ಇಲ್ಲೇ ಇದ್ದೀರಿ.
ನಾನು ಇಲ್ಲೇ ಇದ್ದೀನಿ ನೋಡಿ.
ಏನಿದು ಚೋಟಿ ಚೋಟು ಮೊಟ್ಟಿ ಚೋಟು ಮೊಟ್ಟೆ ಚಿಟ್ಟು ಪುಟ್ಟ.
ಇಲ್ಲ
ಚೆನ್ನಾಗಿದೆಯಾ? ಲಿಟ್ರಲಿ ನಂಗೆ ಯಾವ ರೇಂಜಿಗೆ ಫೀಲ್ ಆಗ್ತಿದೆ ಅಂದರೆ, ಇಲ್ಲಿ ಬಂದು ಈ ಬ್ರೈಟಲ್ಲಿ ನನ್ನ ಮುಖ ನೋಡ್ತಿದ್ರೆ ನನಗೆ ಬೇಜಾರಾಗ್ತಿದೆ, ಯಾವ ಥರ ಆಗಿದೆ ಅಂತ ಅಂದ್ಬಿಟ್ಟು. ಇಷ್ಟೊಂದು ಸೆನ್ಸಿಟಿವ್ ಸ್ಕಿನ್ ಆದರೆ ಸ್ವಲ್ಪ ಕಷ್ಟ. ಆ್ಯಕ್ಚುಲಿ ನನಗೆ ನಾನು ಮಾಡೋಕ್ಕೆ ಏನು ಕಾರಣ ಅಂತಂದರೆ, ನನ್ನ ಮದುವೆ ಟೈಮಲ್ಲಿ ಎಲ್ಲನೂ ಕೂಡ ಆಲ್ಮೋಸ್ಟ್ ನಾವು ಯಾವಾಗ್ಲೂ ಮಾಡ್ಕೊಂಡಿದ್ದೀವಿ ಮನೇಲೇ. ಏನಾಯಿತು ಅಂತ ಗೊತ್ತಿಲ್ಲ, ಓವರಾಗಿ ನಾನು ಮಾಡಿಬಿಟ್ನೇನೋ ಅಂತ ಅನ್ನಿಸ್ತು ನನಗೆ. ಓವರಾಗಿ ಅದು ಬರ್ತಾ ಇದ್ದಿದ್ದು ಚೆನ್ನಾಗಿತ್ತು ಫೀಲಿಂಗು, ಚೆನ್ನಾಗಿ ಕಿತ್ತು ಕಿತ್ತು ನನ್ನ ಸ್ಕಿನ್ನೇ ಕಿತ್ತೋಗ್ಬಿಟ್ಟಿದೆ. ಅದೇನೋ ಒಳ್ಳೆ ಮೂಗ್ಬೊಟ್ಟು ಥರ ಕಾಣಿಸ್ತಿದೆ, ಅಸಹ್ಯವಾಗೂ ಕಾಣಿಸ್ತಿದೆ. ಏನು ಮಾಡೋದು? ಸೆನ್ಸಿಟಿವ್ ಸ್ಕಿನ್ ಇರೋರು ಆಲ್ಮೋಸ್ಟ್ ನಿಧಾನಕ್ಕೆ ಪೇಷನ್ಸಿಂದ ನಿಮ್ಗೆ ಧೈರ್ಯ ಇದ್ದರೆ ಮಾಡ್ಕೊಳ್ಳಿ, ಅಥವಾ ನೀವು ಬೆಟರ್ ಸಲೂನ್ಗೆ ಹೋಗಿ ಮಾಡಿಸ್ಕೊಳ್ಳೋದು it's better ಅಂತ ನಂಗೆ ಅನ್ಸುತ್ತೆ. ಇವಾಗ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಅದಾದಮೇಲೆ ನೆಕ್ಸ್ಟ್ ಕೆಲಸ ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ <clears throat> ಸ್ವಲ್ಪ ಹೇಮಂತ್ ಅವ್ರನ್ನ ಮಾತಾಡ್ಸೋದು ಕೂಡ ಇದೆ. ಸ್ಟೇ ನಮ್ಮ ತೀಟೆ ತೀಟೆ ನೋಡ್ರಿ. ಈ ಶುಕಿ ಶುಕಿ ಶುಕಿ
ಚೆನ್ನಾಗಿ ಕಾಣಿಸ್ತಿದ್ದೀನ?
ಬೋಲೆ ಚೆನ್ನಾಗಿದೆಯಾ? ಓಕೆ, ನಾನು ಈ ಫ್ರೇಮನ್ನು ಮಾಡಿಸ್ಕೊಂಡು ಬಂದ್ವಿ. ಆದರೆ ನನ್ನ ಆಸೆ, ತುಂಬ ಆಸೆ ಇತ್ತು ನನಗೆ ಈ ಫ್ರೇಮನ್ನು ಮಾಡಿಸ್ಬೇಕು. ಇದೇ ಅಂತಲ್ಲ, ನಾವು ಮೂರು ಜನ ಇರೋದು, ಒಂದು ರೊಮ್ಯಾಂಟಿಕ್ ಫೀಲ್ ಇರೋದನ್ನ ಇಲ್ಲಿ ಹಾಕಬೇಕು ಅಂತ ನಂಗೆ ತುಂಬ ಇಷ್ಟ ಇತ್ತು.
ಚೆನ್ನಾಗಿ ಕಾಣಿಸ್ತದ?
ಕಾಣಿಸ್ತೈತಾ ಅಂತ ಕೇಳ್ತಾ ಇದೆಯಾ?
ಅಲ್ಲ, ನಿನಗೆ ಕೇಳ್ತಿರೋದು.
ಕಾಣಿಸ್ತೈತೆ ಅಂತ ಹೇಳ್ಬೇಕು. ನನಗೆ ಚೆನ್ನಾಗಿ ಕಾಣಿಸ್ತಾ ಇರೋದಕ್ಕೆ ನಾನು ಹೇಳ್ತಾ ಇರೋದು. ಆ್ಯಕ್ಚುಲಿ ಅವರೊಬ್ಬರದೇ ಫೋಟೋ ಅಲ್ಲಿ ಇತ್ತಲ್ವ, ಅದನ್ನು ನಾನು ಆಲ್ಮೋಸ್ಟ್ 4 ಇಯರ್ಸಿಂದ ಅಂದ್ಕೊಂಡಿದ್ದೆ ಮಾಡಬೇಕು ಮಾಡಬೇಕು ಮಾಡಬೇಕು, ಅದನ್ನು ಚೇಂಜ್ ಮಾಡಿಸ್ಬೇಕು ಅಂತ. ಆ್ಯಂಡ್ ಫೈನಲಿ ಇವತ್ತು ಕಾಲ ಕೂಡಿ ಬಂತು, ಹೋಗ್ಬಿಟ್ಟು ಆರ್ಡ್ರ್ ಕೊಟ್ಟು ಈ ಫೋಟೋನ ತೊಳಸಿ ಆಮೇಲೆ ಇದನ್ನು ರೀಪ್ಲೇಸ್ ಮಾಡಿದ್ವಿ. ಫ್ರೇಮ್ ಅದೇನೇ ಫೋಟೋಸ್ ಮಾತ್ರ ರೀಪ್ಲೇಸ್ ಮಾಡಿದ್ವಿ. ಒಂದೇ ಒಂದು ರಿಯಾಕ್ಷನ್ ಬೇಡ, ಒಂದೇ ಒಂದು ರಿಯಾಕ್ಷನ್. ಓ ಚೆನ್ನಾಗೈತೆ. ಏನನ್ನ ಮನುಷ್ಯರ ಅಂದಮೇಲೆ ಒಂದು ರಿಯಾಕ್ಷನ್ ಇರ್ಬೇಕು. ಅಫ್ಕೋರ್ಸ್ ನಾನಂತೂ ಜಾಸ್ತಿನೇ ರಿಯಾಕ್ಟ್ ಮಾಡ್ತೀನಿ ಎಲ್ಲದಕ್ಕೂ ಅಷ್ಟೇ, ಪ್ರತಿಯೊಂದಕ್ಕೂ ನಾನು ಬೇಗ ರಿಯಾಕ್ಟ್ ಮಾಡಿ ಹೇಳ್ಬಿಡ್ತೀನಿ. ನಂಗೆ ಏನು ಅನ್ಸುತ್ತೋ ನಾನು ಅದನ್ನ ಹೇಳ್ಬಿಡ್ತೀನಿ, ಮನಸ್ಸಲ್ಲಿ ಇಟ್ಕೊಂಡು ಆ ಥರ ನಾನು ಫೀಲ್ ಮಾಡಲ್ಲ. ಚೆನ್ನಾಯ್ತಾ? ಹ್ಞೂ ಚೆನ್ನಾಗಿ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ. ಬಟ್ ಆದರೆ ಇನ್ನೂ ಒಂದು ಮಾತು ಕೂಡ ಹೇಳಿಲ್ಲ. ನೋಡೋಣ ಬನ್ನಿ ಹೇಗೆ ಅನಿಸಿದೆ ಅಂತ ಇವ್ರನ್ನ ಕೇಳೋಣ ಏನು ಹೇಳ್ತಾರೆ ಅಂತ.
ಏನ್ ರಿಯಾಕ್ಷನ್ ಬೇಕು ನಿನ್ಕ?
ಹೇಳಲ್ಲ, ಹೆಂಗನ್ಸ್ತು ನಿಂಗೆ?
ಅಲ್ಲ, ರಿಯಾಕ್ಷನ್ ಏನ್ ಬೇಕು? ರಿಯಾಕ್ಷನ್ ಇಲ್ಲ, ರಿಯಾಕ್ಷನ್ ಇಲ್ಲ, ಎಮೋಷನ್.
ನಿಂಗೆ ಖುಷಿ ಆಯಿತಾ?
ಐತೆ ನನಗೆ.
ಅದ್ರೊಳಗ ಏನು ಅಳು ಬತ್ತಾಯ್ತಾ?
ಅಳು ಅಲ್ಲ, ನಿನ್ನೆ ಮೊನ್ನೆ ಕಾಲೇಜಾಗ ಓಡಾಡ್ಕೊಂಡಿರೋ ಥರ ಇದ್ರಿ, ಇವಾಗ ಮಗು ಜೊತೆ ಇದ್ದೀರಿ ಅಂತಂದ್ರೆ ಫುಲ್ಲು ನೋಡೋಕೆ ಖುಷಿ ಆಗ್ತೈತೆ.
ಮತ್ತೆ ಹ್ಞೂ ಹ್ಞೂ <laughs> ಅಲ್ಲ,
ಹಂಗಂತಂದ್ರೆ ಆ ಖುಷಿ ಅಂತಂದ್ರೆ ಈಚೆ ಕಡೆಯಿಂದ ಖುಷಿ ಪಡೋದಲ್ಲ, ಒಳಗಡೆಯಿಂದ ಖುಷಿ ಬರ್ತೈತೆ ನನ್ಗೆ.
ಒಳಗಿಂದ ಪಟ್ಟು ಪಟ್ಟು ಒಳಗೆ ಕೊಲ್ಲಿ ಕುಳ್ತೋಗಿ.
ಅಲ್ಲ, ಎಮೋಷನಲ್ ಆ ಥರ ಫೀಲ್ ಆಗ್ತಾ ಇದೆ.
ಹ್ಞೂ ಹ್ಞೂ ಸೀರಿಯಸ್ ಆಗಿ ಮಾತಾಡು.
ನೀ ಸೀರಿಯಸ್ಲಿ ನಾನು ಹೇಳ್ತಾ ಇರೋದು.
ಅದ್ಯಾಕೆ ನೀನು ಹಂಗೇನು ಮಾತಾಡಲ್ಲ?
ಅದ್ರಲ್ಲೇನು ಚೆನ್ನಾಗಿಲ್ಲ, ಖುಷಿಯಾಗಿ ನೋಡು ನೋಡಿ ಹೆಂಗೆ ಅದನ್ನ ನೋಡ್ತಾ ಇದ್ರೇನೆ ಒಂದು ಒಳಗಡೆ ಆನಂದ ಬಾಷ್ಪ ಉಕ್ಕಿ ಹರಿತದೆ. ಅದನ್ನ ನಿನ್ನ ಮುಂದೆ ನೋಡ್ಸ್ಕೊಬೇಕು ಅಂತಂದ್ರೆ ಅದು ಬರಲ್ಲ, ಅದು ಎಕ್ಸೈಟ್ಮೆಂಟ್ ಅಲ್ಲ ಅದು.
ಹೌದು, ಆಗಲ್ಲ. ಹ್ಞೂ
ನನಗೆ ನೋಡು ಖುಷಿ ನೋಡು, ಅದು ನೋಡ್ತಿದ್ರೇನೆ ಖುಷಿ ಮಗು ಜೊತೆ.
ಹ್ಞೂ ಅಷ್ಟೇ.
ನಮ್ಮ ಪ್ರಪಂಚ ಅಷ್ಟೆ, ಇನ್ನೇನು ಇಲ್ಲ.
ಹ್ಞೂ ಅಷ್ಟೇ ಅಷ್ಟೇ.
ಹಾ, ಕರೆಕ್ಟಾ ಇಲ್ಲ?
ಹ್ಞೂ ಕರೆಕ್ಟೇ, ಕರೆಕ್ಟ್.
ಕರೆಕ್ಟ್. ನಿನ್ನೆ ಮೊನ್ನೆ ಕಾಲೇಜಾಗ ಓಡಾಡ್ಕೊಂಡು ಇರೋ ಥರ ಇದ್ರಿ ನಾವು.
ಹೌದು, ಅದಂತೂ ನನಗೂ ಅನಿಸುತ್ತೆ.
ಇವಾಗ ಎಷ್ಟು ಬೇಗ ಬಂತು ಲೈಫು. ಇವಾಗ ಮಗು ಜೊತೆ ನಾವಿಬ್ರು ಇದ್ದೀರಿ ಅಂತಂದ್ರೆ ನಾಳೆ ಇನ್ನೊಂದು ಮಗು ಜೊತೆ ಇರ್ತೀರಿ.
ಇನ್ನೊಂದು ಮಗು ಬೇರೆ. ಹ್ಞೂ ಹಾಂ, ನಾಳೆ ಅಂದ್ಬಿಟ್ಟು ಅವರೆಲ್ಲರೂ ನಾಳೆ ಹಾಗಾದ್ರೆ ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಅಂತ ಮುಂದೆ ಫ್ಯೂಚರಲ್ಲಿ
ನಾಳೆ ಅಂತಂದ್ರೆ ಇನ್ನ ಮುಂದೆ ಮುಂದೆ ಫ್ಯೂಚರಲ್ಲಿ ನಾವು ನಮ್ಮ ಭಾಷೆನಲ್ಲಿ ನಾಳೆ ಅಂತ ಅನ್ಕೊಂತೀರ ಅಷ್ಟೇ,
ಅಷ್ಟೇ. ಹ್ಞೂ ಇನ್ನೇನು ಅಷ್ಟೇ,
ಇನ್ನೇನಿಲ್ಲ. ಚೆನ್ನಾಗೈತೆ, ನೋಡೋದಕ್ಕೆ ಖುಷಿ ಆಗ್ತದೆ. ನಾನು ಎಕ್ಸ್ಪೆಕ್ಟು ಮಾಡಿರ್ಲಿಲ್ಲ ಇಷ್ಟೊಂದು ಜನ.
ಖುಷಿ ಆಗುತ್ತೆ.
ಫೋಟೋದಲ್ಲಿ ಒಂಥರ ಈ ಹಿಂದೆಗಡೆಯಿಂದ ಇತ್ತು, ಫೋಟೋದಲ್ಲಿ ಚೆನ್ನಾಗಿ ಬರ್ತದ ಅಂತ ಅನ್ಕೊಂಡಿದ್ದೆ.
ಹಾಂ,
ಇವಾಗ ಝೂಮ್ ಔಟ್ ಮಾಡಿ ಅವರು ಚೆನ್ನಾಗಿ ಮಾಡಿದ್ರು, ಚೆನ್ನಾಗೈತೆ ಅಲ್ಲ.
ಚೆನ್ನಾಗಿ ಮಾಡೋರೆ. ಹ್ಞೂ ಹೌದು, ನನಗೂ ತುಂಬಾ ಇಷ್ಟ ಆಯಿತು. ಆ್ಯಕ್ಚುಲಿ ನಂಗೆ ತುಂಬಾ ಖುಷಿ ಇದೆ ಇದರಲ್ಲಿ. ನಮ್ಮ ರೂಮಲ್ಲಿ ನಮ್ಮ ಮೂರು ಜನ ಇರೋದು ಯಾವುದು ಫೋಟೋನೇ ನಮ್ಮ ಹತ್ರ ಒಂದು ತೊಳ್ಸಿಲ್ಲ ನಾವು. ಇದು ಇದೊಂದಿತ್ತಷ್ಟೇ ನಮ್ಮಿಬ್ಬರದು.
ಐತೆ, ತೋರಿಸಿಲ್ಲ ಅಷ್ಟೇ.
ಅದಾದಮೇಲೆ ಇದೆ ಫಸ್ಟ್ ಫೋಟೋ ನಂದು, ನಮ್ಮ ಮೂರು ಜನದ್ದು, ನಂದು ಹೇಮಂತದ್ದು ಶುಕಿದು, ಮೂರು ಜನದ್ದು ಫೋಟೋ ಆಗಿರೋದು. ನಂಗೆ ತುಂಬ ಖುಷಿ ಇದೆ ಇದರಲ್ಲಿ. ಆ್ಯಂಡ್ ಇವ್ರಿಗೂ ಖುಷಿ ಆಗಿದೆಯಂತೆ, ಆದರೆ ನನಗಂತೂ ಕಾಣಿಸಿಲ್ಲ.
ಆಗಿದೆ, ಖುಷಿ ಆಗಿದೆ.
ಓಕೆ ಗೈಸ್, ನಾನು ಈ ವಿಡಿಯೋನ ಏನು
ನಂಗಂತೂ ಕಾಣಿಸಿಲ್ಲ ಅಂತಂದ್ರೆ ನೀನು ಕಾಣಿಸೇಬೇಕು. ನನ್ನ ಖುಷಿ ಗೊತ್ತಾಗ ಇದ್ರೆ ನೀನು ಮತ್ತೇನು ಲವ್ ಮಾಡ್ತಾ ಇದೀಯ ನೀನು?
ಹೌದು ಹ್ಞೂ
ನನ್ನ ಖುಷಿನೇ ಗೊತ್ತಿಲ್ಲ ಅಂತಂದ್ರೆ ನೀನೇನಕ್ಕೆ ನೀನು?
ಆಯಿತು ಬಿಡು.
ಖುಷಿ ಗೊತ್ತಿರುತ್ತೆ, ಆದರೆ ಅವಳಿಗೆ ಎಕ್ಸ್ಪ್ರೆಸ್ ಇದು ಮಾಡಬೇಕು.
ಓಕೆ, ಹ್ಞೂ ಎಕ್ಸ್ಪ್ರೆಸ್ ಮಾಡಬೇಕು, ನಂಗೆ ಹೇಳಬೇಕು, ಮಾತಾಡಬೇಕು, ಆವಾಗ ನಂಗೆ ತುಂಬ ಇಷ್ಟ ಆಗುತ್ತೆ.
ಎಕ್ಸ್ಪ್ರೆಸ್ ಮಾಡಲ್ಲ.
ಅವ್ರೇನು ಮಾತಾಡಲ್ಲ, ಏನು ಮಾಡೋದು? ಪ್ರೀತಿಸ್ಬಿಟ್ಟು ಮದುವೆ ಆಗ್ಬಿಟ್ಟಿದ್ದೀನಲ್ಲ, ಬಾಳಬೇಕು ಅಷ್ಟೇ.
ಮಾತಾಡೋದಂದ್ರೆ ಎಷ್ಟು ಪ್ರೀತಿ ಮಾಡ್ತೀಯ ಅನ್ನೋದು, ಎಷ್ಟು ಪ್ರೀತಿ ಮಾಡ್ತಾ ಇದೀಯ ಅಂತ ಅದನ್ನೂ ನೋಡಿಸ್ಬೇಕಂತೆ ಅವಳು. ನಾನು ಎಲ್ಲಿಂದ ಮಾಡಲಿ, ಎಲ್ಲಿಂದ ನೋಡಿಸ್ಲಿ, ಎಷ್ಟು ಮಾಡ್ತಾ ಇದ್ದೀನಿ ಅಂತ. ಇನ್ನೇನೋ ನಾನು ಬೀಳ್ಬೇಕಷ್ಟೇ ಮನೆಯಿಂದ ಕೆಳಗೆ, ನಾನು ಬೀಳ್ತಾ ಇದ್ದೀನಿ ನೋಡು ಅಂತ ಹೋಗಿ ಆ ಥರ ಮಾಡ್ಬೇಕು ನಿನ್ಗೆ.
ಓಕೆ, ನೋಡಿದ್ರೆ ಏನೆಲ್ಲ ಹೇಳ್ತಾರೆ, ಏನೆಲ್ಲ ಬೈತಾರೆ. ಇಷ್ಟೆಲ್ಲ ಬೈದರೆ ಹೆಂಗೆ ಸಂಸಾರ ಮಾಡಿರಬೇಡ ನಾನು, ಅದನ್ನೇ ಯೋಚನೆ ಮಾಡಿ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಂತ take care, bye bye, lots of love, bye.